ತಿಮ್ಮಸಂದ್ರ ಗ್ರಾಮದಲ್ಲಿ ರಾಮಮೂರ್ತಣ್ಣವರ ಮನೆ ಹತ್ರ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿ ನಾನು ಮತ್ತು ನಮ್ಮ ಮಾಜಿ ಸಂಸದರಾದಂಥ ಮುನ್ಸಾಮಣ್ಣವರು ಮತ್ತು ನಮ್ಮ ಹಿರಿಯ ಮುಖಂಡರಾದಂಥ ಬಿ ಜೆ ಪಿ ನಾಯಕರಾದಂಥ ವೇಣುಗೋಪಾಲ್ ಅವರು, ಇವತ್ತೆಲ್ಲರೂ ಕೂಡ ನಮ್ಮ ಅನೇಕ ಎರಡೂ ಪಕ್ಷದ ಮುಖಂಡರು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಎಲ್ರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ನಾವು ನಿಮ್ಗೆಲ್ರಿಗೂ ಕೂಡ ಆಶ್ಚರ್ಯ ಆಗ್ಬೋದು, ತಿಮ್ಮಸಂದ್ರ ಗ್ರಾಮದಲ್ಲಿ ಯಾಕೆ ಇಲ್ಲಿ ಮಾಡ್ತಾ ಇದ್ದಾರೆ ಪತ್ರಿಕಾಗೋಷ್ಠಿ ಅನ್ನುವಂಥದ್ದನ್ನು ನಿಮಗೆಲ್ಲರೂ ಕೂಡ ಆಶ್ಚರ್ಯ ಆಗ್ಬೋದು. ಕಾರಣ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ಎಂಟು ಹತ್ತು ತಿಂಗಳ ಹಿಂದೆ ಇದೇ ಗ್ರಾಮಕ್ಕೆ ಸಂಬಂಧಪಟ್ಟಂಥ ವಕ್ಫ್ ಬೋರ್ಡ್ ಜಮೀನು, ವಕ್ಫ್ ಬೋರ್ಡ್ ಜಮೀನ್ದು ವಿವಾದ ಶುರುವಾಯಿತು. ವಿವಾದ ಶುರುವಾದಾಗ ಈ ಗ್ರಾಮದಲ್ಲಿರ್ತಕ್ಕಂಥ ನಾಗೇಶ್ ಅನ್ನುವರು ಈ ಜಮೀನು ನಮಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿದಾಗ ಅಲ್ಲಿ ಪ್ರಾರಂಭ ಆಯಿತು, ಶುರುವಾಯಿತು. ಆ ಶುರುವಾದ ನಂತರ ಅಲ್ಲಿ ಸ್ವಲ್ಪ ಕ್ಲಾಶಸ್ ಆಗ್ತಾ ಇತ್ತು. ಅಂದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಎಲ್ಲೂ ಕೂಡ ಆಗಲಿಲ್ಲ. ಆದರೆ ವಕ್ಫ್ ಬೋರ್ಡ್ನವ್ರು ಕೂಡ ಯಾರ ಮೇಲೇನೂ ಕೂಡ ಪರ್ಟಿಕ್ಯುಲರ್ ಆಗಿ ಇಂತಿಂಥವರು ಅಂತೇಳಿ ದೂರುಗಳು ಕೂಡ ಕೊಟ್ಟಿರಲಿಲ್ಲ. ಆದರೆ ನಮ್ಮ ಜಮೀನು ಧಕ್ಕೆ ಆಗ್ತಾ ಇದೆ, ನಮ್ಮ ಜಮೀನು ಕಬಳಿಕೆ ಆಗ್ತಾ ಇದೆ ಅಂಥೇಳಿ ಅವರು ಅಷ್ಟೇ ಕೊಟ್ಟಿದ್ದು ದೂರು. ಆ ನಂತರ ಏನಾಯಿತು, ಈ ವಕ್ಫ್ ಬೋರ್ಡ್ ವಿಚಾರಕ್ಕೆ ಅಲ್ಲಿ ನಮ್ಮ ಆ ಸಂದರ್ಭದಲ್ಲಿ ಮುನ್ಸಾಮಣ್ಣವರು ಮತ್ತು ಗೋಪಾಲ್ ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ಹೋಗಿದ್ದರು, ಸ್ಥಳಕ್ಕೆ ಹೋಗಿದ್ದರು. ಮತ್ತು ನಾಗೇಶ್ ಅವ್ರಿಗೂ ಕೂಡ ಬೆಂಬಲವನ್ನು ಕೊಟ್ಟಿದ್ದರು. ಅದೆಲ್ಲ ಕೂಡ ಆಯಿತು. ಆ ನಂತರ ಇವತ್ತು ನಮಗೆ ಭಾಳ ವಿಶೇಷವಾಗಿ ಏನು ಅಂತ ಹೇಳಿದರೆ, ಕಳೆದ ಎರಡು ವರ್ಷ ಮೂರು ತಿಂಗಳಾಯಿತು. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿಧಾನಸಭಾ ಚುನಾವಣೆ ನಡೆದಿದೆ. ಮೊದಲ ಮೂರು ತಿಂಗಳು ನಮಗೇನು ಅಂತ ಇದು ಅನಿಸ್ತಾ ಇರಲಿಲ್ಲ. ಆ ನಂತರ ಇವತ್ತು ಎರಡು ವರ್ಷಗಳ ಕಾಲ ನಾವು ಗಮನಿಸಿದಾಗ ಸಾರ್ವಜನಿಕರ ಮೇಲೆ ದಬ್ಬಾಳಿಕೆ, ಸಾರ್ವಜನಿಕರ ಮೇಲೆ ದೌರ್ಜನ್ಯ. ಇವತ್ತು ನಾವು ಕೂಡ ಈ ಒಂದು ಪತ್ರಿಕಾಗೋಷ್ಠಿ ಇವತ್ತು ನಮ್ಮ ರಾಮಮೂರ್ತಿಯವರ ಅಣ್ಣ ತಂದೆಯವರು ಸುಮಾರು ತೊಂಬತ್ತು ಎರಡು ವರ್ಷ ತೊಂಬತ್ತೆರಡು ವರ್ಷ ಎಫ್ ಐ ಆರ್ ಆಗಲಿಲ್ಲ ಅವ್ರ ಮೇಲೆ, ಹಾಗೇ ಇಟ್ಕೊಂಡಿದ್ದು. ಈಗ ಚಾರ್ಜ್ ಶೀಟ್ ಹಾಕಿದ್ದಾರೆ ಕೋರ್ಟ್ಗೆ. ಎಪ್ಪತ್ತು ತೊಂಬತ್ತೆರಡು ವರ್ಷ ತೊಂಬತ್ತೆರಡು ವರ್ಷದ ಮೇಲೆ ವ್ಯಕ್ತಿಯ ಮೇಲೆ ಇವತ್ತು ವಯೋವೃದ್ಧರು ಅವ್ರಿಗೆ ಇವತ್ತು ಚಾರ್ಜ್ ಶೀಟ್ ಹಾಕಿ ಕೋರ್ಟ್ನಲ್ಲಿ ಇವತ್ತು ವಾರೆಂಟ್ ಕೂಡ ಆಗಿದೆ ಅವ್ರ ಮೇಲೆ. ನಾವು ಈಗ ಒಳಗಡೆ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಬಂದ್ವಿ. ಸುಮಾರು ಹದಿನೆಂಟು ತಿಂಗಳಿಂದ ಅವರು ಹೊರಗೆ ಬರಕ್ ಆಗ್ತಾ ಇಲ್ಲ. ಇವತ್ತು ಇಲ್ಲೆಲ್ಲಾದ್ರೂ ಹೊರಗಡೆ ಚೇರ್ ಹಾಕಿ ಕುಂತ್ಕೊಳ್ಬೇಕಾದ್ರೆ ಎರಡು ಕಡೆ ಇಬ್ರು ಭುಜ ಕೊಟ್ಟು ಅವ್ರನ್ನ ಕರ್ಕೊಂಬಂದು ಕೂರಿಸ್ಬೇಕು. ಇವರು ವಕ್ಫ್ ಬೋರ್ಡ್ ಆಸ್ತಿನ ಕಬಳಿಕೆ ಮಾಡಕ್ ಹೋಗಿದ್ರು ಅಂತ ಹೇಳಿ ಅವ್ರ ಮೇಲೆ ಕೂಡ ಇವತ್ತು ಚಾರ್ಜ್ ಶೀಟ್ ಹಾಕಿದ್ದಾರೆ. ನೀವು ನೋಡ್ಬೋದು ಇವತ್ತು ಇಲ್ಲಿ ಎ ತ್ರೀ ಎ ತ್ರೀ ಇವ್ರನ್ನ ಕೂಡ ಒಂದು ಚಾರ್ಜ್ ಶೀಟ್ ಅಲ್ಲಿ ಇವ್ರನ್ನೂ ಸೇರಿಸಿದ್ದಾರೆ. ಅವ್ರ ಪಕ್ಕದಲ್ಲಿ ಇರ್ತಕ್ಕಂಥವ್ರು ಎ ಸೆವೆನ್ ಇವ್ರನ್ನೂ ಕೂಡ ಚಾರ್ಜ್ ಶೀಟ್ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಈ ಮೂರು A three, A four, A seven ಈ ಮೂವರನ್ನು ಕೂಡ ಮೇಲ್ನೋಟಕ್ಕೆ ನೋಡಿದಾಗ ಮತ್ತೆ ಉಳಿದಂತ ಇರ್ತಕ್ಕಂಥವ್ರನ್ನು ಕೂಡ ಒಟ್ಟು ಹನ್ನೊಂದು ಜನ, ಇನ್ನು ಉಳಿದಂತ ಎಂಟು ಜನ, ಒಟ್ಟು ಈ ಹನ್ನೊಂದು ಜನರ ಮೇಲೆ ಕೂಡ ಇವತ್ತು ಚಾರ್ಜ್ ಶೀಟ್ ಹಾಕಿದ್ದಾರೆ ಕೋರ್ಟ್ಗೆ ಪೊಲೀಸ್ನವರು ಅಂತ ಹೇಳಿದ್ರೆ, ಬಹುಶಃ ಇವತ್ತು ಜೆ ಡಿ ಎಸ್ನವ್ರನ್ನ ಮತ್ತು ಬಿ ಜೆ ಪಿಯವರನ್ನ ಗುರಿಯಾಗಿಸಿ ಇವತ್ತು ಮಾಡಿದ್ದಾರೆ. Three, A seven, A four ಈ ಮೂರನ್ನ ಈ ಮೂರು ವ್ಯಕ್ತಿಗಳನ್ನ ನೋಡಿದಾಗ ಇದು ಬಹಳ ಉದ್ದೇಶಪೂರ್ವಕವಾಗಿ ರಾಜಕೀಯ ದ್ವೇಷಕ್ಕಾಗಿ ಇವತ್ತು ಎರಡೂ ಪಕ್ಷದವರನ್ನ ಗುರುತಿಸಿ ಮಾಡಿರ್ತಕ್ಕಂಥದ್ದು. ಬಹುಶಃ ಇದು ಇವರನ್ನ ನೋಡಿದಾಗ ಇದು ಪೊಲೀಸ್ನವರು, ಯಾಕೆಂದ್ರೆ ಇದೇ ಗ್ರಾಮದಲ್ಲಿ ಈ ಗ್ರಾಮದ ಹಿಂದೆನೆ ಪೊಲೀಸ್ ಠಾಣೆ ಇರ್ತಕ್ಕಂಥದ್ದು, ಗ್ರಾಮದ ಹಿಂದೆನೆ ಪೊಲೀಸ್ ಠಾಣೆ ಇರ್ತಕ್ಕಂಥದ್ದು. ಇದೇ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ಪಿ ಸಿಗಳು ಇವತ್ತು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದರೆ ಇದನ್ನ ಈ ರೀತಿ ಎಲ್ಲ ನಡೆದಿದೆ ಅಂತ ಹೇಳಿದ್ರೆ ಎಲ್ಲಿಂದನೋ ಫೋನ್ ಬಂದು, ಮಂತ್ರಿಗಳ ಮನೆಯಿಂದ ಫೋನ್ ಬಂದು ನೀವು ಇಂತಿಂಥವ್ರನ್ನೇ ಸೇರಿಸ್ಬೇಕು ಮಾಡಬೇಕು ಅಂತೇಳಿ ಇವತ್ತು ನೀವು ನೋಡಿ, ಅವ್ರು ನೋಡಿ, ಅವರು ಆಸ್ತಿನ ಕಬಳಿಕೆ ಮಾಡುವಂಥವ್ರ ಅಲ್ಲಿ ಹೋಗಿದ್ರ ನಿಮಗೆ ಗೊತ್ತಾಗುತ್ತೆ, ಅವ್ರು ನೋಡಿದ ತಕ್ಷಣ ಗೊತ್ತಾಗುತ್ತೆ. ಈ ರೀತಿ ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡಿ ಇವತ್ತು ಮಾಡಿರ್ತಕ್ಕಂಥದ್ದು ಮಂತ್ರಿಗಳಿಗೆ ಕೂಡ ಇದು ಒಳ್ಳೇದಾಗೋದಿಲ್ಲ. ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಇವತ್ತು ಪೊಲೀಸ್ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ, ರಾಜಕಾರಣಿಗಳ ಬೂಟ್ ನಕ್ಕುವಂತ ಕೆಲಸ ಬಿಡಬೇಕು. ರಾಜಕಾರಣಿಗಳ ಬೂಟ್ ನಕ್ಕುವಂತ ಕೆಲಸ ಇವತ್ತು ಪೊಲೀಸ್ ಅಧಿಕಾರಿಗಳು ಬಿಡಬೇಕು. ಬಿಟ್ರೇನೆ ಸಾರ್ವಜನಿಕ ಕ್ಷೇತ್ರದಲ್ಲಿ ನಾನು ಹೇಳಿದ್ದೀನಿ, ನಾನು ಎಲ್ಲ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ, ನಿಮಗೆ ಈ ಕ್ಷೇತ್ರದಲ್ಲಿ ಅವಕಾಶ ಕೊಟ್ಟಿದ್ದಾರೆ, ನೀವು ಶಾಸಕರಾಗಿದ್ದೀರಾ, ಮಂತ್ರಿಗಳಾಗಿದ್ದೀರಾ, ನೀವು ಒಳ್ಳೆ ಕೆಲಸ ಮಾಡಿ, ಪ್ರಾಮಾಣಿಕ ಪಾರದರ್ಶಕವಾಗಿ ಕೆಲಸ ಮಾಡಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಪರಿಣಾಮಕಾರಿಯಾಗಿ ಕೆಲಸ ಮಾಡಿ, ಜನ ಮೆಚ್ಚುವಂತ ಕೆಲಸ ಮಾಡಿ. ಆದರೆ ಇಂಥ ಅಲ್ಕಟ್ ಕೆಲಸಗಳು ಮಾಡಬಾರ್ದು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಇಷ್ಟೇ ಅಲ್ಲ, ಪೊಲೀಸ್ ಇವತ್ತು ಬೇರೆ ಬೇರೆ ಬಟ್ಲಹಳ್ಳಿ ಇರ್ಬೋದು, ಇವತ್ತು ಕೆಂಚಾರ್ಲಹಳ್ಳಿ ಇರ್ಬೋದು. ಇತ್ತೀಚೆಗೆ ನೀವೆಲ್ಲರೂ ಕೂಡ ಗಮನಿಸಿದ್ದೀರಾ, ನಿನ್ನೆನೆ ನಾನು ಆ ದೂರವಾಣಿಯಲ್ಲಿ ಸಬ್ ಇನ್ಸ್ಪೆಕ್ಟರ್ಗೆ ಇಲ್ಲಿ ಒಂದು ಫೋನ್ ಮಾಡಿದೆ, ಇನ್ಸ್ಪೆಕ್ಟರ್ ಇರಲಿಲ್ಲ. ಏನು ಅಂದರೆ ಕೇತ್ನಾಯಕನಹಳ್ಳಿಯಲ್ಲಿ ಇವತ್ತು ನಾನು ಬೆಳಗ್ಗೆ ಕೂಡ ಹೇಳಿದ್ದೇನೆ, ಕೇತ್ನಾಯಕನಹಳ್ಳಿಯಲ್ಲಿ ಇವತ್ತು ಅವರು ಒಬ್ಬ ರೈತರು, ದಲಿತರು, ಅವರು ಫಾರಂ ನಂಬರ್ ಫಿಫ್ಟಿ ತ್ರೀನಲ್ಲಿ ಒಂದು ಇದು ಹಾಕ್ಕೊಂಡಿದ್ದಾರೆ. ಏನು ಫಾರಂ ನಂಬರ್ ಫಿಫ್ಟಿನಲ್ಲಿ ಅವರು ಗ್ರ್ಯಾಂಟ್ ಮಾಡೋದಕ್ಕೆ ಹಾಕ್ಕೊಂಡಿದ್ದಾರೆ. ಅಲ್ಲಿ ಯಾವುದೋ ಆ ಗ್ರಾಮಸ್ಥರು ಆ ಪಕ್ಷದವರು ಸೇರಿ ಅವ್ರ ಕಿತಾಪತಿ ಮಾಡಿ ತೊಂದರೆ ಮಾಡಬೇಕು ಅಂತೇಳಿ ಅವ್ರನ್ನ ಒಕ್ಕಲೆಬ್ಬಿಸಿ ಬೇರೆ ಕಡೆ ಮಾಡಿ ಅವರಿಗೆ ಅಂತ ಐವತ್ಮೂರರಲ್ಲಿ ಅರ್ಜಿ ಹಾಕ್ಕೊಂಡಿದ್ರೆ ಬೇರೆ ಕಡೆ ಮಾಡಿ ಹೆಂಗ್ ಹೆಂಗ್ ಮಾಡಕ್ ಬರುತ್ತೆ? ಯಾವನೋ ಹೇಳ್ದ ಇವನ್ನ ಹೆಣ್ಣು ಮಕ್ಕಳನ್ನ, ದಲಿತ ಹೆಣ್ಣು ಮಕ್ಕಳನ್ನ ನಾಲ್ಕು ಜನ ಕರ್ಕೊಂಬಂದು ಅರೆಸ್ಟ್ ಮಾಡಿ ಕೂರಿಸಿದ್ರು ಪೊಲೀಸ್ ಸ್ಟೇಷನಲ್ಲಿ. ಆಮೇಲೆ ಬಿಡುಗಡೆ ಮಾಡಿದ್ರು ಅವ್ರನ್ನ. ಈ ರೀತಿ ಸಾರ್ವಜನಿಕವಾಗಿ ದಬ್ಬಾಳಿಕೆ ಆಗ್ತಾ ಇರ್ತಕ್ಕಂಥದ್ದು, ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥದ್ದು ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಕ್ಷೇತ್ರದಲ್ಲಿ ಇದು ನಡ್ಕೊಂಡು ಬರ್ತಾ ಇದೆ. ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ ತೊಂಬತ್ತೆರಡು ವರ್ಷ ಬೆಡ್ ರಿಡನ್ ಆಗಿದ್ದಾರೆ, ಹದಿನೆಂಟು ತಿಂಗಳಿಂದ ಅವ್ರು ಆಚೆ ಬರ್ತಕ್ಕಾಗ್ತಾ ಆಗ್ತಾ ಇಲ್ಲ ಅಂತವ್ರ ಮೇಲೆ ಮಾಡಿದ್ದಾರೆ. ಇಲ್ಲಿ ನಿಮ್ಮ ಕಣ್ಣು ಮುಂದೆ ಇದ್ದಾರೆ. ಇವ್ರು ಇವ್ರ ಮೇಲೆ ನೀವು ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಇವ್ರ ಮೇಲೆ ಮಾಡಿದ್ದಾರೆ. ಇದು ದ್ವೇಷ ಅಲ್ವಾ? ರಾಜಕೀಯ ದ್ವೇಷ ಅಲ್ವಾ? ಇದು ಬೆಂಕಿಯ ಜ್ವಾಲೆ ಅಂತ ನಾವೇ ಹೇಳ್ಬಾರ್ದಾ? ಅಧಿಕಾರಿಗಳನ್ನ ಕುಗ್ಗಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ಇವತ್ತು ನೋಡಿ ಮೇಲ್ನೋಟಕ್ಕೆ ನಿಮ್ಮ ಕಣ್ಣು ಮುಂದೆ ಇದೆ ಈ ರೀತಿ ಅನ್ಯಾಯಗಳಾಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಾನು ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ, I G ಅವರಿಗೆ ಮತ್ತು ಕರ್ನಾಟಕ ರಾಜ್ಯದ ಡಿ ಜಿ ಅವರಿಗೆ, ಗೃಹ ಮಂತ್ರಿಗಳಿಗೆ ಇವತ್ತು ನಾನು ಒತ್ತಾಯ ಮಾಡ್ತೇನೆ. ಈ ನರಭಕ್ಷಕರು ನರಭಕ್ಷಕರು ಇಬ್ಬರಿದ್ದಾರೆ ಇಲ್ಲಿ. ನರಭಕ್ಷಕರು ಇಲ್ಲಿ ಗ್ರಾಮಾಂತರ ಠಾಣೆಯಲ್ಲಿರ್ತಕ್ಕಂಥ ಆ ಇನ್ಸ್ಪೆಕ್ಟರ್ ಶಿವರಾಜ್ ಅನ್ನುವಂಥವನು ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಡಿ ವೈ ಎಸ್ ಪಿ, ಇವನ್ ಯಾರು ಅಧಿಕಾರಿಗಳು ಅಂತ ಹೇಳಿದ್ರು ನರಭಕ್ಷಕರು. ಈ ನರಭಕ್ಷಕರನ್ನ ಇಬ್ಬರನ್ನೂ ಕೂಡ ಇಲ್ಲಿಂದ ಸಸ್ಪೆಂಡ್ ಮಾಡಬೇಕು ಮತ್ತು ವರ್ಗಾವಣೆ ಮಾಡಬೇಕು ಅನ್ನುವಂಥ ಒತ್ತಾಯ ಮಾಡ್ತೇನೆ. ಇವತ್ತು ಕರ್ನಾಟಕ ರಾಜ್ಯ ಆಗೋದಿಲ್ಲ, ನೀವು ಅವ್ರ ಮೇಲೆ ಚಾರ್ಜ್ ಶೀಟ್ ಮಾಡ್ತೀರಲ್ಲ. ಪೊಲೀಸ್ ಅಧಿಕಾರಿಗಳಿಗೆ ಇವತ್ತು ನಾನು ಹೇಳ್ತೇನೆ, ಬೂಟ್ ನೆಕ್ಕುವಂತ ಕೆಲಸ ಬಿಡಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಇಲ್ಲಿ ತೊಲಗಿ, ಇಲ್ಲಿಂದ ಇಲ್ಲಿಂದ ತೊಲಗಿ ಅನ್ನುವಂಥ ಮಾತುಗಳನ್ನ ಇವತ್ತು ಹೇಳ್ತೇನೆ. ಇನ್ನು ಮುಂದಾದರೂ ಮಂತ್ರಿಗಳು ಇಂಥವೆಲ್ಲ ಗಮನಿಸಿ ಸರಿಯಾಗಿ ಆಡಳಿತ ಮಾಡುವಂಥದ್ದನ್ನ ಮಾಡಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.